ಡಿಮ್ಯಾಂಡ್ ಮಾಡಲಿಕ್ಕೆ ಶುರು ಮಾಡಿದ ದೀಪಿಕಾ ಪಡುಕೋಣೆ ಇವಾಗ ಕೈ ತಪ್ಪಿ ಹೋಗಿದೆ ಒಂದು ಬಿಗ್ ಆಫರ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಟಿ ದೀಪಿಕಾ ಪಡುಕೋಣೆ ಅವರು ಸದ್ಯ ಮಗುವಿನ ಆರೈಕೆಯಲ್ಲಿ ಬ್ಯುಸಿ ಇದ್ದಾರೆ. ಇದರ ಜೊತೆಗೆ ಅವರು ಆಗಾಗ ಹೊಸ ಸಂದರ್ಶನಗಳನ್ನು ನೀಡುತ್ತಾ ಇದ್ದಾರೆ ಕೂಡ. ಈ ಮಧ್ಯೆ ದೀಪಿಕಾ ಪಡುಕೋಣೆ ಅವರು ಒಂದು ಒಳ್ಳೆಯ ಹೊಸ ಸಿನಿಮಾ ಯಾವುದು ಎನ್ನುವ ಪ್ರಶ್ನೆ ಮೂಡಿದೆ. ಇದಕ್ಕೆ ಉತ್ತರವಾಗಿ ಪ್ರಭಾಸ್ ನಟನೆಯ ಸ್ಪಿರಿಟ್ ಸಿನಿಮಾ ಸಿಕ್ಕಿತ್ತು. ಆದರೆ ಈ ಚಿತ್ರದಿಂದ ಅವರನ್ನು ಹೊರಕ್ಕೆ ಇಡಲಾಗಿದೆ ಎನ್ನುವ ಮಾತು ಕೇಳಿ ಬರುತ್ತಿದೆ. ಇದಕ್ಕೆ ಕಾರಣಗಳೇನಾಗಾದರೆ ದೀಪಿಕಾ ಪಡುಕೋಣೆ ಅವರು ಭರ್ಜರಿ ಡಿಮ್ಯಾಂಡ್ ಮಾಡೋಕ್ಕೆ ಆರಂಭಿಸಿದ್ದಾರೆ ಎಂದು ವರದಿಯಾಗಿದೆ. ಸಣ್ಣ ಪುಟ್ಟ ಬೇಡಿಕೆಗಳಾದರೆ ನಿರ್ದೇಶಕರೇ ಅದನ್ನು ಈಡೇರಿಸುತ್ತಾರೇನೋ, ಆದರೆ ಅವರು ಇಡುತ್ತಿರುವ ತುಂಬಾ ದೊಡ್ಡ ಡಿಮ್ಯಾಂಡ್ಗಳು, ಈ ಕಾರಣಕ್ಕೆ ಅವರು ಸಿನಿಮಾಗೆ ಹೊಂದಕ್ಕೆ ಆಗೋದಿಲ್ಲ ಕಾರಣ ಇವರು ಹೊರಗಿದ್ದಾರೆ. ಸಂದೀಪ್ ರೆಡ್ಡಿ ವಂಗ ಒಮ್ಮೆ ಶೂಟಿಂಗ್ಗೆ ಇಳಿದರೆ ಯಾವುದನ್ನು ಲೆಕ್ಕಿಸೋದಿಲ್ಲ. ಶೂಟ್ ಮಾಡೋದು ಒಂದೇ ಗುರಿ, ಒಂದು ದಿನ ಪೂರ್ತಿ ಶೂಟ್ ಮಾಡೋ ಪರಿಸ್ಥಿತಿ ಬಂದರೂ ಬರಬಹುದು. ಆದರೆ ಇದಕ್ಕೆ ಹೊಂದಿಕೊಳ್ಳಲು ದೀಪಿಕಾ ಅವರು ರೆಡಿ ಇಲ್ಲ. ಇದು ಅವರ ಪ್ರಮುಖ ಷರತ್ತುಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. ದಿನಕ್ಕೆ ಎಂಟು ಗಂಟೆ ಮಾತ್ರ ಶೂಟಿಂಗ್ಗೆ ಬರೋದಕ್ಕೆ ದೀಪಿಕಾ ಹೇಳಿದ್ದಾರೆ. ಆದರೆ ಊಟ, ಮೇಕಪ್, ಡ್ರೆಸ್ಸಿಂಗ್ ಕನಿಷ್ಠ ಎರಡು ಮೂರು ಗಂಟೆ ಅದರಲ್ಲಿ ಹೋಗುತ್ತದೆ. ಉಳಿದ ಆರು ಗಂಟೆಯಲ್ಲಿ ಮಾತ್ರ ಶೂಟಿಂಗ್ ಮಾಡಲಿಕ್ಕೆ ನಾನು ಸಿದ್ಧ ಅಂತ ಹೇಳಿದ್ದಾರೆ. ಇದರಲ್ಲಿ ಸಿನಿಮಾ ಶೂಟ್ ಮಾಡಬೇಕು ಎಂದರೆ ಸಂದೀಪ್ ಅವರಿಗೆ ಸಾಧ್ಯವಿಲ್ಲ. ಈ ಬಗ್ಗೆ ಕೇಳಿದರೆ ದೀಪಿಕಾ ಹೊಂದ ಹೊಂದಾಣಿಕೆಗೆ ರೆಡಿ ಇಲ್ಲ, ಮಗುವಿನ ಆರೈಕೆ ಕಾರಣದಿಂದ ದೀಪಿ ದೀಪಿಕಾ ಅವರು ಹೀಗೆ ಹೇಳಿರಬಹುದು. ಇಷ್ಟೇ ಅಲ್ಲ, ಹಣ ಕೂಡ ಸಮಸ್ಯೆ ಆಗಿದೆ ಅಂತೆ. ಓಕೆ ಗೈಸ್, ಮುಂದಿನ ಸಿಗೋಣ. Love you so much, thank.